ಅತ್ಯಂತ ಕಡಿಮೆ ದರದಲ್ಲಿ ನಿಮ್ಮ ಒಂದು ಓನರ್ಶಿಪ್ನ ಹಿಂದಿನ ಕೆಲವು ಸರ್ಕಾರದಲ್ಲಿ ಏನು ಉಳಿಸ್ಕೊಟ್ಟಿರೋದು, ಜನತಾದಳ ಸರ್ಕಾರ ಇದ್ದಾಗಲೇ ಉಳಿಸ್ಕೊಟ್ಟಿರೋದು. ಕೋಟ್ಯಾಂತರ ಕುಟುಂಬಗಳು ಉಳಿಸಿದ್ದೀವಿ ಜನತಾದಳ ಸರ್ಕಾರ ಇದ್ದಾಗ. ಈಗಲೂ ಹೇಳ್ತೇನೆ, ಈ ಚಾಲೆಂಜನ್ನು ನಾನು ಸ್ವೀಕಾರ ಮಾಡ್ತೀನಿ ಈ ನಾಡಿನ ಬೆಂಗಳೂರು ನಗರದ ನಾಗರಿಕರಿಗೆ. ಇವತ್ತೇನೋ ಇದ್ರ ಜೊತೆಗೆ ಈಗ ಅದೆಂಥದ್ದು ತಾಲೂಕ್ ಲೆವೆಲಲ್ಲೂ ಮಾಡ್ತಾರಂತೆ, ಅಲ್ಲೇನೋ ಸಾವಿರದ ಇನ್ನೂರು ಕೋಟಿ ಎಕ್ಸ್ಪೆಕ್ಟ್ ಮಾಡ್ತಾವ್ರಂತೆ ಸರ್ಕಾರದ ಖಜಾನೆ ತುಂಬಿಸ್ಕೊಳ್ಳೋಕ್ಕೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಜನಕ್ಕೆ ಈ ಸರ್ಕಾರ ದಾರಿ ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ, ಹಗಲು ದರೋಡೆ ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀವು ಮರಳಾಗಬೇಡಿ. ಇದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನಿಮ್ಮನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು. ಇನ್ನೊಂದು, ನಮ್ಮ ಪೊಲೀಸ್ ಕಮಿಷನರಿಗೆ ಅಲ್ಲ ಇವರಿಗೆ ಡಿ ಡಿ ಜಿ ಅವರಿಗೆ ಇವತ್ತು ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡಿದೆ, ಇದೇನೋ ಮಾರ್ಗಸೂಚಿ ಕೊಟ್ಟವರಂತೆ ಪೊಲೀಸ್ ಇಲಾಖೆಗೆ. ಅದು ಒಂದು ಸುಮ್ಮನೆ ಜಸ್ಟ್ ಪಾಯಿಂಟ್ ಹೇಳ್ತೀನಿ ಅಷ್ಟೇ, ಅದರ ನೆಕ್ಸ್ಟ್ ವೀಕಲ್ಲಿ ಅದರ ಬಗ್ಗೆ ಡೀಟೇಲ್ ಕೊಡ್ತೀನಿ. ಹೆಣ್ಣು ಮಕ್ಕಳುಗಳು ಆ ಮಾರ್ಗಸೂಚಿಯಲ್ಲಿ ಒಂದು ಐದಾರು ಮಾರ್ಗಸೂಚಿ ಕೊಟ್ಟ ನೋಡ್ತಾ ಇದ್ದೆ ರಾತ್ರಿ ಟಿವಿಲಿ. ಹೆಣ್ಣು ಮಕ್ಕಳನ್ನ ಆರು ಗಂಟೆ ಮೇಲೆ ಯಾವುದೇ ಅವ್ರ ಮೇಲೆ ದೂರಿದ್ರು ಸ್ಟೇಷನ್ಗೆ ಕರ್ಕೊಂಡು ಹೋಗಬಾರ್ದು ಅಂತೇಳಿ ಒಂದು ಮಾರ್ಗಸೂಚಿ ಹೊರಡಿಸೋರೆ. ಇದು ಬೆಳಗ್ಗೆ ಪತ್ರಿಕೆಯಲ್ಲೂ ಬಂದಿದೆ, ನೋಡಿದೆ. ನಿನ್ನೆ ದಿನ ಮೈಸೂರಿನಲ್ಲಿ ಒಂದು ಹೆಣ್ಣು ಮಗಳನ್ನ ರಾತ್ರಿ ಎಂಟು ಗಂಟೆಯಲ್ಲಿ ಯಾರು ಅವ್ರಿಗೆ ಡೈರೆಕ್ಷನ್ ಕೊಟ್ಟರು ಆ ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಎಂಟು ಗಂಟೆ ರಾತ್ರಿ ಹೆಣ್ಣು ಮಗಳನ್ನ ಕರ್ಕೊಂಡೋಗಿ ಆ ಹೆಣ್ಣು ಮಗಳ ಮೇಲೆ ಏನು ಕೇಸಿಲ್ಲ. ಅದೊಂದು ದೊಡ್ಡ ಇತಿಹಾಸ ಇದೆ. ಹಾಂ, ಮೈಸೂರಿನಲ್ಲಿ ನಡೆದಿರೋದು. ಯಾವುದಪ್ಪ ಅದು ಪೊಲೀಸ್ ಸ್ಟೇಷನ್ ಅವರು ಯಾರೋ ತಳವಾರು ಮೊನ್ನೆ ಅದೆಂಥದ್ದು ನಿಮ್ಮ ಡ್ರಗ್ಸ್ ಇದರಲ್ಲಿ ಸಿಕ್ಕಾಕೊಂಡು ಅದರಲ್ಲಿ ಸಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳಿದ್ರು ಮಾಧ್ಯಮಗಳಿಗೆ. ಆ ಇನ್ಸ್ಪೆಕ್ಟರ್ನ ಸಸ್ಪೆಂಡು ಇಲ್ಲ ಪಸ್ಪೆಂಡು ಇಲ್ಲ, ಮತ್ತದು ಎಷ್ಟು ಕೊಟ್ಟನೋ ಗೊತ್ತಿಲ್ಲ.